ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರಲ್ಲಿ ನಾವು ಎಷ್ಟು ದೃಢವಾದ ಭಕ್ತಿಯನ್ನ ಇಟ್ಟು ಅವರಲ್ಲಿ ಭರವಸೆಯನ್ನ ಇಟ್ಟು ಅವರ ಪಾದಗಳಲ್ಲಿ ಶರಣಾಗ್ತೀವೋ ಅಷ್ಟೇ ಪ್ರಮಾಣದಲ್ಲಿ ನಮ್ಮ ಜೀವನ ಹಂತ ಹಂತವಾಗಿ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಆ ನಂಬಿಕೆ, ಆ ವಿಶ್ವಾಸ ನಮಗಿರಬೇಕು. ಆಗ ನಮ್ಮ ಜೀವನದಲ್ಲಾಗುವ ಬದಲಾವಣೆಗಳನ್ನು ನಾವು ಗಮನಿಸ್ತೀವಿ ಸ್ನೇಹಿತರೆ. ಬಾಬಾರವರು ಅನೇಕ ರೀತಿಯ ಪವಾಡಗಳನ್ನು ಮಾಡ್ತಾ ಇದ್ರು ಸ್ನೇಹಿತರೆ. ಅದರಲ್ಲಿ ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಬದ್ರಿನಾಥ್ನ ಸ್ವಾಮಿ ಸಂಜಯಾನಂದವರು ಈ ಕೆಳಕಂಡ ಲೀಲೆಯು ಒಂದು ಸತ್ಯ ಘಟನೆಯಾಗಿದ್ದು ಅಂತೇಳಿ ಹೇಳಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಶೀಲಚಂದ್ರ ವರ್ಮಾರವರು ಲಕ್ನೋದಲ್ಲಿ ನಡೆಯುತ್ತಿದ್ದ ಸಮಾರಂಭವೊಂದಕ್ಕೆ ಬರುವಂತೆ ನನಗೆ ಹಾಗೂ ನನ್ನ ಪತ್ನಿಗೆ ಆಹ್ವಾನ ನೀಡಿದರು. ನಾವು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ಅಲ್ಲಿಗೆ ಹೊರಟ್ವಿ. ಕಾರ್ಯಕ್ರಮದ ಮೊದಲನೇ ದಿನ ರಾತ್ರಿ ಇಡೀ ಭಜನೆಯನ್ನು ಹಾಗೂ ಮಾರನೇ ದಿನ ಅನ್ನದಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿ ದಿನ ಅಂದು ಭಾನುವಾರದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದರು. ಕಾರ್ಯಕ್ರಮಕ್ಕೆ ಬರುವ ಪ್ರತಿಯೊಬ್ಬ ಸಾಯಿ ಭಕ್ತರು ಅವರ ಜೊತೆಯಲ್ಲಿ ಸಾಯಿ ಬಾಬಾರವರ ಒಂದು ಭಾವಚಿತ್ರ ಹಾಗೂ ನೂರು ಗ್ರಾಂ ಬಾಸ್ಮತಿ ಅಕ್ಕಿಯನ್ನು ತರುವಂತೆ ಕೋರಲಾಗಿತ್ತು. ಭಕ್ತರು ಹಾಗೆ ತಂದ ಅಕ್ಕಿಯನ್ನ ಸಾಯಿ ಬಾಬಾರವರ ರವರ ಸಹಸ್ರನಾಮಾವಳಿಗಳನ್ನು ಹೇಳುತ್ತಾ ಅವರ ಭಾವಚಿತ್ರಕ್ಕೆ ಅರ್ಪಿಸಲಾಗ್ತಾ ಇತ್ತು. ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಭಕ್ತರ ಬಳಿಗೆ ತೆರಳಿ ಆ ಅಕ್ಕಿಯನ್ನು ಸಂಗ್ರಹಿಸಿ ಅದರಿಂದ ಸಿಹಿಯನ್ನು ಮಾಡಿ ಅನ್ನದಾನಕ್ಕೆ ಬಳಸಲಾಗ್ತಾ ಇತ್ತು. ಅಂದುಕೊಂಡಂತೆ ಕಾರ್ಯಕ್ರಮಗಳೆಲ್ಲವೂ ಚೆನ್ನಾಗಿ ನಡೆದವು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಭಕ್ತರಿಂದ ಅಕ್ಕಿಯನ್ನು ಸಂಗ್ರಹಿಸಲಾಯಿತು. ಸಂಗ್ರಹಿಸಿದ ಅಕ್ಕಿಯನ್ನು ತೂಕ ಹಾಕಿದಾಗ ಒಟ್ಟು ಹದಿನಾರು ಕೆಜಿ ಅಕ್ಕಿ ಸಂಗ್ರಹವಾಗಿತ್ತು. ಆ ಅಕ್ಕಿಯನ್ನು ಒಂದು ಕೇಸರಿ ಬಣ್ಣದ ಚೀಲದಲ್ಲಿ ಇರಿಸಿ ಅದರ ಬಾಯಿಯನ್ನು ಕಟ್ಟಿ ಬಾಬಾರವರ ದ್ವಾರಕಾಮಾಯಿ ಭಾವಚಿತ್ರವನ್ನು ಅಲಂಕರಿಸಲಾಗಿದ್ದ ಪೂಜಾ ಕೋಣೆಯ ಮುಂದೆ ಇರಿಸಲಾಯಿತು. ಮಾರನೇ ದಿನ ಮಧ್ಯಾಹ್ನದ ಸಮಯದಲ್ಲಿ ಸಂಗ್ರಹಣೆ ಮಾಡಿ ಇರಿಸಲಾಗಿದ್ದ ಅಕ್ಕಿಯೊಂದಿಗೆ ಇನ್ನೂ ಹದಿನಾರು ಕೆಜಿ ಅಕ್ಕಿಯನ್ನು ಸೇರಿಸಿ ಒಂದು ದೊಡ್ಡ ಪಾತ್ರೆಯಲ್ಲಿ ಸಿಹಿ ಅನ್ನವನ್ನು ಮಾಡುವ ಸಲುವಾಗಿ ಸುರಿಯಲಾಯಿತು. ನಾನು ಹಾಗೂ ನನ್ನ ಪತ್ನಿ ಸೇರಿಕೊಂಡು ಅನ್ನವು ಬೇಯುತ್ತಿರುವಾಗ ಕೈ ಹಾಕಿ ಕಲಕುತ್ತಿದ್ದೆವು. ಕೆಲವೇ ನಿಮಿಷಗಳಲ್ಲಿ ಅಕ್ಕಿಯು ಕುದಿಯಲಾರಂಭಿಸಿ ಅದರಿಂದ ಗುಳ್ಳೆಗಳು ಏಳುತ್ತಿದ್ದವು ಹಾಗೂ ಆ ಗುಳ್ಳೆಗಳು ಓಂ ಆಕಾರವನ್ನು ತಾಳ್ತಾ ಇದ್ವು. ಹೀಗೆ ಪ್ರತಿಯೊಂದು ಗುಳ್ಳೆಯು ಓಂ ಆಕಾರವನ್ನು ತಾಳಿತು ಹಾಗೂ ಅದರ ಬಣ್ಣವು ಪವಿತ್ರ ಉದಿಯ ಬಣ್ಣ ಬಣ್ಣವನ್ನು ಹೊಂದಿತ್ತು. ಕೊನೆಗೆ ಸಂಪೂರ್ಣವಾಗಿ ಬೆಂದ ಅನ್ನದ ಮೇಲ್ಭಾಗದಲ್ಲಿ ಬೃಹತ್ ಆಕಾರದ ಓಂ ರೂಪುಗೊಂಡಿದ್ದಷ್ಟೇ ಅಲ್ಲದೆ ಪಾತ್ರೆಯಲ್ಲಿದ್ದ ಸಿಹಿ ಅನ್ನವು ಸಂಪೂರ್ಣವಾಗಿ ಪವಿತ್ರ ಉದಿಯ ಬಣ್ಣಕ್ಕೆ ತಿರುಗಿತ್ತು. ಪಾತ್ರೆಯು ಸಂಪೂರ್ಣವಾಗಿ ಸಿಹಿ ಅನ್ನದಿಂದ ತುಂಬಿ ತುಳುಕಾಡುತ್ತಿದ್ದರಿಂದ ಹೊರಗಡೆ ಚೆಲ್ಲುತ್ತಿತ್ತು. ಹಾಗಾಗಿ ಆ ಪಾತ್ರೆಯಿಂದ ಅರ್ಧದಷ್ಟು ಸಿಹಿ ಅನ್ನವನ್ನು ತೆಗೆದು ಮತ್ತೊಂದು ದೊಡ್ಡ ಪಾತ್ರೆಗೆ ಸುರಿಯಲಾಯಿತು. ಆದರೆ ಕೆಲವೇ ನಿಮಿಷಗಳಲ್ಲಿ ಓಂ ರೂಪುಗೊಂಡಿದ್ದ ಪಾತ್ರೆಯು ಮತ್ತೆ ತುಂಬಿ ಹೊರಗೆ ಚೆಲ್ಲಲು ಪ್ರಾರಂಭಿಸಿತು. ಈ ರೀತಿ ಅಕ್ಕಿ ಹೆಚ್ಚಾಗುವುದು ಬಹಳ ಹೊತ್ತಿನವರೆಗೆ ನಿರಂತರವಾಗಿ ನಡೆಯುತ್ತಲೇ ಇತ್ತು. ಹಲವಾರು ಭಕ್ತರು ದೊಡ್ಡ ದೊಡ್ಡ ಪಾತ್ರೆಗಳನ್ನು ಬೇರೆ ಬೇರೆ ಕಡೆಯಿಂದ ಸಂಗ್ರಹಿಸಿ ತಂದಿರಿಸಿದರು. ನಾನು ಅವೆಲ್ಲ ಪಾತ್ರೆಗಳನ್ನು ತುಂಬುತ್ತಲೇ ಇದ್ದೆ. ಆದರೂ ಕೂಡ ಅನ್ನ ಹೆಚ್ಚಾಗುವುದನ್ನು ತಡೆಯಲು ಸಾಧ್ಯವೇ ಆಗಲಿಲ್ಲ.
ಆಗ ನಾನು ಅಲ್ಲಿ ನೆರೆದಿದ್ದ ಎಲ್ಲ ಭಕ್ತರಿಗೆ ಬಾಬಾರವರಿಗೆ ಪ್ರಾರ್ಥನೆ ಮಾಡಿ ಅಕ್ಕಿ ಹೆಚ್ಚಾಗುವುದನ್ನು ನಿಲ್ಲಿಸುವಂತೆ ಬೇಡಿಕೊಳ್ಳಬೇಕೆಂದು ತಿಳಿಸಿದೆ. ನಾವೆಲ್ಲರೂ ಸೇರಿ ಒಟ್ಟಿಗೆ ಬಾಬಾರವರಿಗೆ ಪ್ರಾರ್ಥನೆ ಮಾಡಿದ ಮೇಲೆ ಅಕ್ಕಿ ಅನ್ನವಾಗಿ ಹೊರಗೆ ಚೆಲ್ಲುತ್ತಿರುವುದು ನಿಂತಿತು. ಕೊನೆಗೆ ಹಲವಾರು ಕಾರುಗಳು ಹಾಗೂ ವ್ಯಾನ್ಗಳನ್ನು ಕಾರ್ಯಕ್ರಮ ನಡೆಯುತ್ತಿದ್ದ ಸ್ಥಳಕ್ಕೆ ಬರುವಂತೆ ಮಾಡಿ ಸಿಹಿ ಅನ್ನವನ್ನು ಅವುಗಳಲ್ಲಿ ತುಂಬಿ ಮನಕಾಮೇಶ್ವರ ದೇವಾಲಯದ ಬಳಿ ನಡೆಯುತ್ತಿದ್ದ ಜಾತ್ರೆಯಲ್ಲಿ ಹಂಚಲು ಕಳುಹಿಸಲಾಯಿತು. ಜಾತ್ರೆಯಲ್ಲಿ ಭಾಗವಹಿಸಲು ಬಂದಿದ್ದ ಪ್ರತಿಯೊಬ್ಬ ಭಕ್ತರು ಹಾಗೂ ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬ ಭಿಕ್ಷುಕರು ಸಹ ಮನದಣಿಯ ಸಿಹಿ ಅನ್ನವನ್ನು ಭಕ್ಷಿಸಿದರು. ವರ್ಮಾರವರ ಮನೆಯಿಂದ ಹೊರಡುವಾಗ ನಾನು ಅವರ ಮನೆಯ ಎಲ್ಲ ಬಾಗಿಲುಗಳಿಗೆ ಬೀಗವನ್ನು ಹಾಕಿ ಕೇವಲ ಒಂದೇ ಒಂದು ಸಣ್ಣ ಕಿಟಕಿಯನ್ನು ತೆರೆದಿರಿಸಿದ್ದೆ. ಏಕೆಂದರೆ ಆ ದಾರಿಯಲ್ಲಿ ಓಡಾಡುವವರು ಕಿಟಕಿಯ ಮೂಲಕ ನೋಡಿದರೆ ಸುಂದರವಾಗಿ ಅಲಂಕರಿಸಲಾಗಿದ್ದ ಬಾಬಾರವರ ದ್ವಾರಕಾಮಾಯಿ ಭಾವಚಿತ್ರವು ಎದ್ದು ಕಾಣುತ್ತಿತ್ತು. ನಾವು ವಾಪಸ್ ಬಂದಾಗ ಬಾಬಾರವರಿಗೆಂದು ಹಾಕಲಾಗಿದ್ದ ಕುರ್ಚಿಯ ಮೇಲೆ ವಯಸ್ಸಾಗಿದ್ದಂತೆ ಕಾಣುತ್ತಿದ್ದ, ಗಡ್ಡವನ್ನು ಧರಿಸಿದ್ದ ಹಾಗೂ ಬಾಬಾರವರನ್ನೇ ಹೋಲುತ್ತಿದ್ದ ವ್ಯಕ್ತಿಯೊಬ್ಬರು ಕುಳಿತಿರುವುದನ್ನು ಕಂಡೆವು. ಬಾಗಿಲು ಹಾಕಿದ್ದ ಮನೆಯೊಳಗೆ ಆ ವ್ಯಕ್ತಿ ಬಂದಿದ್ದಾದರೂ ಹೇಗೆ? ನಾವೆಲ್ಲರೂ ಒಳಗೆ ಬಂದವರೇ ಆ ವೃದ್ಧರಿಗೆ ಪ್ರಣಾಮವನ್ನು ಸಲ್ಲಿಸಿ ಅವರ ಎದುರುಗಡೆ ನೆಲದ ಮೇಲೆ ಕುಳಿತುಕೊಂಡೆವು. ನಂತರ ಆ ವೃದ್ಧರು ಬಂದವರೇ ನನ್ನ ಪಕ್ಕದಲ್ಲಿ ಕುಳಿತುಕೊಂಡರು. ಕೂಡಲೇ ನಾನು ಹಾರ್ಮೋನಿಯಂ ನುಡಿಸುತ್ತಾ ಭಜನೆ ಮಾಡಲು ಆರಂಭಿಸಿದೆ. ಆ ವೃದ್ಧರು ತಬಲ ಬಾರಿಸಿದರು. ಸ್ವಲ್ಪ ಸಮಯದ ನಂತರ ಆ ವೃದ್ಧರು, ಈಗ ನಾನು ಭಜನೆ ಹಾಡುತ್ತೇನೆ, ನೀನು ತಬಲಾವನ್ನು ಬಾರಿಸು ಎಂದು ಹೇಳಿದವರೇ ಹಾಡಲು ಪ್ರಾರಂಭಿಸಿದರು. ಆದರೆ ಅವರು ಜಾಪ್ ತಾಳದಲ್ಲಿ ಹಾಡುತ್ತಿದ್ದುದರಿಂದ ನನಗೆ ಅವರೊಂದಿಗೆ ತಬಲಾ ಬಾರಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ನಾನು ಚೆನ್ನಾಗಿ ತಬಲ ಬಾರಿಸುವುದನ್ನು ಅಭ್ಯಾಸ ಮಾಡಿದ್ದರೂ ಸಹ ಜಾಪ್ ತಾಳದಲ್ಲಿ ಮಾತ್ರ ನನಗೆ ತಬಲ ಬಾರಿಸಲು ಬರುತ್ತಿರಲಿಲ್ಲ. ಕೇವಲ ಒಂದೇ ಒಂದು ತಾಳವನ್ನು ಕಲಿಯಲು ಗುರುಗಳ ಬಳಿಗೆ ಹೋಗಬೇಕೆಂಬ ಕಾರಣದಿಂದಾಗಿ ನಾನು ಆ ತಾಳವನ್ನು ಕಲಿಯುವ ಗೋಜಿಗೆ ಹೋಗಿರಲಿಲ್ಲ. ನಂತರ ಬಾಬಾರವರು ತಾಳ್ಮೆಯಿಂದ, ಮಗು, ಈ ತಾಳವನ್ನು ಜಾಪ್ ತಾಳವೆಂದು ಕರೆಯುತ್ತಾರೆ. ಹತ್ತು ಬಾರಿ ಎಣಿಕೆ ಮಾಡಿಕೊಂಡು ಬಾರಿಸಿದರೆ ಈ ಜಾಪ್ ತಾಳದ ಛಂದಸ್ಸು ಸಿಗುತ್ತದೆ ಎಂದು ಹೇಳಿದವರೇ ತಾವೇ ರಾಗವಾಗಿ ಹಾಡಿಕೊಂಡು ಆ ತಾಳದಲ್ಲಿ ನುಡಿಸುವುದು ಹೇಗೆಂದು ಹೇಳಿಕೊಟ್ಟರು. ನಂತರ ಅವರು ಜಾಪ್ ತಾಳದಲ್ಲಿ ಹಾಡಲು ನಾನು ಅವರಿಗೆ ತಬಲ ಬಾರಿಸಿದೆ. ಬಾಬಾರವರ ದಯೆಯನ್ನು ಎಷ್ಟು ವರ್ಣಿಸಿದರೂ ಸಾಲದೆಂದು ನನ್ನ ಅಭಿಮತ. ನನ್ನ ಸದ್ಗುರುವು ನನಗೆ ತಾಳವನ್ನು ಹೇಳಿಕೊಟ್ಟರು. ಆದರೆ ಭಕ್ತರು ಈ ಲೀಲೆಯಿಂದ ಕಲಿಯಬೇಕಾದದ್ದು ಏನೆಂದರೆ, ಬಾಬಾರವರು ಹತ್ತು ಬಾರಿ ಎಣಿಕೆ ಮಾಡಿಕೊಂಡು ತಬಲಾವನ್ನು ಬಾರಿಸಿ ಆ ತಾಳವನ್ನು ನಾವು ತಲಾಮಲಕ ಮಾಡಿಕೊಳ್ಳಲು ಹೇಳಿಕೊಡುತ್ತಾರೆ. ಇದರ ಅಂತರಾರ್ಥವೇನೆಂದರೆ ಹತ್ತನೆಯ ಸಂಖ್ಯೆಯು ನಮ್ಮೊಳಗಿರುವ ಹತ್ತು ಇಂದ್ರಿಯಗಳು ಅಥವಾ ವಾಸನೆಗಳನ್ನು ಸೂಚಿಸುತ್ತವೆ. ಈ ಹತ್ತು ಇಂದ್ರಿಯಗಳನ್ನು ನಿಗ್ರಹಿಸಿದಲ್ಲಿ ನಾವು ಕೂಡ ಪರಮಾನಂದದಿಂದ ಹಾಡಬಲ್ಲವರಾಗುತ್ತೇವೆ. ಕೊನೆಗೆ ನಾವೆಲ್ಲರೂ ಕೆಳಗೆ ನಿದ್ರೆ ಮಾಡಲು ತೆರಳಿದೆವು. ನನಗೆ ಎಚ್ಚರವಾದಾಗ ಬೆಳಗಿನ ಜಾವ ನಾಲ್ಕು ಗಂಟೆಯಾಗಿತ್ತು. ಅಷ್ಟು ಹೊತ್ತಿಗಾಗಲೇ ಬಾಬಾರವರು ಅಲ್ಲಿಂದ ಅದೃಶ್ಯವಾಗಿದ್ದರು. ಅಲ್ಲವೇ ಬಾಬಾರವರ ಲೀಲೆ ಅಂದರೆ ಸ್ನೇಹಿತರೆ, ಬಾಬಾರವರು ತನ್ನ ಭಕ್ತರು ಯಾವ ರೀತಿಯ ನೋವು ಸಂಕಟಗಳನ್ನು ಅನುಭವಿಸ್ತಾರೋ ಆ ನೋವು ಸಂಕಟಗಳಲ್ಲಿ ಪಾಲನ್ನು ತಗೊಳ್ತಾರೆ. ಯಾವ ರೀತಿಯ ಇಚ್ಛೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೋ ಆ ಇಚ್ಛೆಗಳನ್ನು ಪೂರ್ಣಗೊಳಿಸಲಿಕ್ಕೆ ಅವರೇ ಬರ್ತಾರೆ ಸ್ನೇಹಿತರೆ. ನಮ್ಮ ಪ್ರಾರಬ್ಧ ಸಂಚಿತ ಕರ್ಮ ನಮ್ಮನ್ನು ಸುತ್ತುವರಿದ ಕಾರಣ ಆ ಗುರುವು ನಮ್ಮ ಕಣ್ಣೆದುರಿಗಿದ್ದು ನಮಗೆ ಸಹಾಯ ಮಾಡುತ್ತಿರುವುದು ನಮಗೆ ಕಾಣಿಸೋದಿಲ್ಲ ಅಷ್ಟೇ ಕೆಲವೊಮ್ಮೆ. ಆದರೆ ಆ ಬಾಬಾ ನಮ್ಮ ಜೊತೆ ಸದಾ ಇರ್ತಾರೆ ಸ್ನೇಹಿತರೆ. ಅಂದರೆ ನಾವು ಅವರನ್ನು ಸಂಪೂರ್ಣವಾಗಿ ನಂಬಿ ನಡೀತಾ ಇದ್ದೀವಿ, ಅವರಲ್ಲಿ ಶರಣಾಗಿದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾರವರು ನಮ್ಮ ಸನಿಹದಲ್ಲೇ ಇರ್ತಾರೆ, ನಮ್ಮ ನೆರಳಿನಂತೆ ನಮ್ಮನ್ನು ರಕ್ಷಿಸ್ತಾ ಇರ್ತಾರೆ. ಹಾಗೆ ಗುರುವಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ರಕ್ಷಕನಾಗಿ ನಮ್ಮ ಜೊತೆಗೆ ಸಾಕ್ತಾ ಇರ್ತಾರೆ ಸ್ನೇಹಿತರೆ. ಆ ನಂಬಿಕೆ ಸಂಪೂರ್ಣವಾಗಿ ನಮ್ಮ ಜೊತೆಗಿದ್ದು ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆ ಕೆಲಸದಲ್ಲಿ ಜಯ ನಮಗೆ ಆಗತ್ತೆ. ಒಂದೊಮ್ಮೆ ಆ ಕೆಲಸದಲ್ಲಿ ನಮಗೆ ಜಯ ಸಿಗಲಿಲ್ಲ ಅಂದರೆ ಆ ಕೆಲಸ ನಮಗೆ ಸರಿ ಇಲ್ಲ, ಆದ್ದರಿಂದ ಅದಕ್ಕಿಂತ ಉನ್ನತವಾದ ಕೆಲಸವನ್ನೇ ಬಾಬಾ ಕೊಡ್ತಾರೆ ಅಂತೇಳಿ ನಾವು ಆ ಭಾರವನ್ನು ಸಹ ನಾವು ಬಾಬಾರವರ ಪಾದಗಳ ಮೇಲೆ ಹಾಕಿ ನಿಶ್ಚಿಂತೆಯಿಂದ ಅವರ ನಾಮಸ್ಮರಣೆಯನ್ನು ಮಾಡಿದರೆ ಖಂಡಿತ ಅಂತಹದ್ದೇ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಅಂದರೆ ಯಾವ ರೀತಿಯ ಭಾವವನ್ನು ನಾವು ಹೊಂದುತ್ತೀವೋ ಅದೇ ರೀತಿಯ ಪ್ರತಿಫಲವನ್ನು ಕೊಡ್ತಾರೆ ಗುರುವು. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಮಸ್ಯೆಯಿಂದ ಹೊರಗೆ ಬಂದೇ ಬರ್ತೀವಿ. ಆ ನಂಬಿಕೆ ನಮಗಿರಬೇಕು. ಆಗ ಆ ಭರವಸೆ ವಿಶ್ವಾಸವಾಗಿ ಬದಲಿಸುವ ಕೆಲಸವನ್ನು ಬಾಬಾ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾನೆ ಇರಬೇಕು. ಹಾಗೆ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ನಾವು ಸದಾಕಾಲ ಚಿಂತನೆ ಮಾಡ್ತಾ ಮಾಡ್ತಾ ಎಲ್ಲ ಒಳ್ಳೆಯದಾಗತ್ತೆ. ನನ್ನ ಜೀವನವನ್ನು ಸರಿ ಮಾಡ್ತಾರೆ ಅನ್ನೋ ದೃಢವಾದ ವಿಶ್ವಾಸದಲ್ಲೇ ನಾವು ಸಾಗಬೇಕು. ಖಂಡಿತ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬೆಳಕಾಗಿ ಬಾಬಾ ಬಂದೇ ಬರ್ತಾರೆ ಸ್ನೇಹಿತರೆ. ಅವರು ನಮ್ಮ ಕೈಯನ್ನು ಹಿಡಿಯೋವರೆಗೂ ಮಾತ್ರ ನಾವು ಶ್ರಮ ಪಡಬೇಕು. ಒಮ್ಮೆ ಅವರು ನಮ್ಮ ಕೈಯನ್ನು ಗಟ್ಟಿಯಾಗಿ ಹಿಡಿದು ಬಿಟ್ರು ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ನಮ್ಮ ಭವಿಷ್ಯ ರೂಪಿಸಿಕೊಳ್ಳುವ ಅಗತ್ಯ ನಮಗಿರೋದಿಲ್ಲ. ಯಾಕಂದರೆ ನಮ್ಮ ಭವಿಷ್ಯವನ್ನು ಸಂಪೂರ್ಣವಾಗಿ ಅವರೇ ರೂಪಿಸಿಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಮಾಡಬೇಕಾಗಿರೋ ಕೆಲಸ ಇಲ್ಲಿ ಒಳ್ಳೆಯ ಕರ್ಮಗಳನ್ನು ಎಸಗಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲೂ ಅವರಿರುವ ಅನುಭೂತಿ ಪವಾಡಗಳು ನಮಗೆ ಆಗಾಗ ಆಗ್ತಾನೆ ಹೋಗ್ತವೆ ಸ್ನೇಹಿತರೆ. ನಿಮಗೆ ಇಷ್ಟ ಈ ಪವಾಡವನ್ನು ನಾವೆಲ್ಲರೂ ಕೇಳಿದ್ದೀವಿ ಅಂದರೆ ಖಂಡಿತ ಅದು ಬಾಬಾನ ಅನುಗ್ರಹ ಆಶೀರ್ವಾದದಿಂದನೇ ನಮಗೆ ಈ ಪವಾಡ ಕೇಳುವ ಅವಕಾಶ ಸಿಕ್ಕಿರುತ್ತೆ ಸ್ನೇಹಿತರೆ. ಖಂಡಿತ ನಮ್ಮ ಕಿವಿಗಳು ಇಂಪಾದವು. ಹಾಗೆ ಇದೇ ನೆನಪಿನಲ್ಲಿ ನಾವು ಮಲಗ್ತೀವಲ್ವ, ಖಂಡಿತ ಬೆಳಗ್ಗೆ ನಮ್ಮ ಜೀವನದಲ್ಲೂ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಆ ನಂಬಿಕೆಯೊಂದಿಗೆ ಮಲ್ಕೊಳ್ರಿ. ಹಾಗೆ ಬಾಬಾರವರ ನಾಮ ಸ್ಮರಣೆ ಮಾಡ್ತಾ ಒಳ್ಳೆಯದನ್ನೇ ಚಿಂತಿಸ್ತಾ, ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ಯೋಚಿಸ್ತಾ ಮಲಗ್ರಿ. ಖಂಡಿತ ನಾಳೆ ಎಲ್ಲ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.